Sanjevani.
Sir.
ನಿಮಗೆ TA DA ಅದ, ನಾವದು ಎಲ್ಲ ಏನು ಕೇಳಿಲ್ಲ. ನಿಮಗೆ ನಾವು ಏನು ಕೇಳಕತ್ತಿದ್ದೆವು, ಇವತ್ತ ತೊಗರಿಗೆ ಇವತ್ತು ರೇಟ್ ಕೊಡ್ಬೇಕು, ಅದರ ಜೊತೆಗೆ ಪರಿಹಾರ ಕೊಡ್ಬೇಕು, ಮತ್ತೇನದ ರೈತರು ಸಾಲ ಮನ್ನಾ ಆಗಬೇಕು. ಯಾರೋ ಅಂಬಾನಿ ಮುಖ್ಯ ಅಂಬಾನಿ ಅದಾನಿ ಸಾಲ ಮನ್ನಾ ಮಾಡ್ತೀರಿ ನೀವು, ತೊಗರ ರೈತರಿಗೆ ಇವತ್ತ ಸಾಲ ಮನ್ನಾ ಮಾಡಿ ರೈತರು ಉಳಿಸ್ಬೇಕನ್ನಂತ ಮನಸ್ಸು ಯಾಕಿಲ್ಲ ನಿಮ್ಗೆ? ಇಂಥ ಶಕ್ತಿ ಯಾಕಂತೇಳಿ ನಾವು ಕೇಳಬೇಕಾಗ್ತದ. ಇವತ್ತಿನ ದಿನ ನಾವು ಇವತ್ತು ಬ್ಯಾಳೆ ಉಳಿಲ್ಲ, ಬ್ಯಾಳೆ ಉಳಿಲ್ಲ, ರೈತರು ಉಳಿಲಿಲ್ಲ ಅಂದ್ರೆ ನಾವ್ ಯಾರು ಏನು ಉಳಿಕಾಗಲ್ಲ. ಅದನ್ನ ಅರ್ಥ ಮಾಡ್ಕೋಬೇಕು. ನಾವು ಕೇಟಲ್ಲ ಪ್ರತಿಯೊಂದು ಹತ್ತು ಅರ್ಚನೆ ಬೇಡಬೇಕು. ತಮಗೇನಾದ್ರೂ ಬೇಕಾದಾರ ರಾತಾರಾತ ಅನಧಿಕೃತ ಸಭೆ ಸೇರಿ ಇವತ್ತು ಕ್ಯಾಬಿನೆಟ್ ನಾಗ ತೀರ್ಮಾನ ಮಾಡ್ತಾರ. ಪಾರ್ಲಿಮೆಂಟ್ ನಾಗ ವಿಧಾನಸೌಧದಾಗ ತಮಗ ಏನ್ ಬೇಕಾಗಿದೆ ಅಲ್ಲ, ನಾವು ಏನು ಕೇಳಕತ್ತಿಲ್ಲ. ಇವತ್ತು ಹಾಳಾದಂತ ತೊಗರಿಗೆ ಪರಿಹಾರ ಕೊಡ್ಬೇಕು, ಬೆಂಬಲ ಬೆಲೆ ಕೊಡ್ಬೇಕು, ಅದರ ಜೊತೆಗೆ ರೈತರ ಸಾಲ ಮನ್ನಾ ಮಾಡ್ಬೇಕು. ರೈತರ ಹೊಟ್ಟಿ ಒಂದು ಬೆನ್ನಿಗೆ ಹತ್ತದ. ಯಾರ ರೈತ ತೊಗರಿ ಬೆಳೆದಾರ ಎಲ್ಲೂ ಚಲೋ ತೊಗರಿ ಹುಟ್ಟಿಲ್ಲ, ಎದ್ರ ಬಂದೋ ಖಂಡ ಪಂಡ ಅಂದೋ ನೀರಾಗ ಹಾಕಿ ತಿನ್ನಂತ ಪರಿಸ್ಥಿತಿ. ಇವತ್ತು ರೈತ ಬ್ಯಾಳಿ ಬೆಳಿಬೇಕು, ಮರುದಿನ ಹೋಗಿ ಅಡ್ತಿಗೆ ಹಚ್ಚದಾಗ ಬರೇಗಾರಿ ಬರಂತ ಪರಿಸ್ಥಿತಿ ಇದೆ. ಶೇಂಗಾ ಬೆಳೆದವನಿಗೆ ಅಟ್ಟೆ ಅದ, ಜೋಳ ಬೆಳೆದವನಿಗೆ ಅಟ್ಟೆ ಅದ, ತೊಗರಿ ಬೆಳೆದವನಿಗೆ ಅಟ್ಟೆ ಅದ, ಇವತ್ತು ಬಾಳಿ ಬೆಳೆ ಬೆಳೆದವನಿಗೆ ಅಷ್ಟೇ ಅದ, ಕಬ್ಬು ಬೆಳೆದವನಿಗೆ ಕೂಡ ಅದೇ ಪರಿಸ್ಥಿತಿ. ಅಂದ್ರೆ ಒಟ್ಟಾರೆ ರೈತ ವಿರೋಧಿ ಸರ್ಕಾರ ನೀತಿಗೆ ನಾವು ಖಂಡಿಸಬೇಕು. ನಾವು ಕೇಳಕತ್ತಿದ್ದೆವು, 5 ತಿಂಗಳ ಚುನಾವಣೆ ಹಂತ ಜಿಲ್ಲಾ ಪಂಚಾಯತ್, ತಾಲೂಕಾ ಪಂಚಾಯತ್ ಈಗ ಹಳ್ಳಿ ನೆನಪಾಗಿದೆ ಬದಮಾಸರಿಗೆ. ನೀವೆಲ್ಲ ಹೇಳ್ದ ಒಂದ್ ಕಡೆ ಇದ್ದಾಗ ಹಳ್ಳಗ್ ಹಳ್ಳಿ ನೆನ್ಪಡ್ತ ಯಾಕೆ ಹೊಂಟ್ರಪ್ಪ ಅಂತಂದ್ರ, ಯಾಕೆ ಹೊಂಟ್ರ ಅಂದಾಗ ಇವತ್ತು ಚುನಾವಣೆ, ಗ್ರಾಮ ಪಂಚಾಯತಿ ಚುನಾವಣೆ, ಜಿಲ್ಲಾ ಪಂಚಾಯತ್ ಚುನಾವಣೆ, ತಾಲೂಕಾ ಪಂಚಾಯತ್ ಚುನಾವಣೆ, ಅಸೆಂಬ್ಲಿ ಪಾರ್ಲಿಮೆಂಟ್ ಚುನಾವಣೆ ಬಂದಾಗ ಹಳ್ಳಿ ರೈತರು ಕಾಣಿಸ್ತಾರ, ಹಳ್ಳಿ ಮಕ್ಕಳು ಕಾಣಿಸ್ತಾರ, ಹಳ್ಳಿ ವಿದ್ಯಾರ್ಥಿಗಳು ಕಾಣಿಸ್ತಾರ, ಹಳ್ಳಿ ರೈತರು ಕಾಣಿಸ್ತಾರ. ಉಳಿದ ಟೈಮ್ನಾಗ ಇವ್ರ ಕಣ್ಣ ಮಣ್ಣು ಬೀಳ್ತದಾರಂತ ಮಾತ ನಾವು ನಾವು ಕೇಳಕತ್ತೀವಿ, ಇಲ್ಲಿ ಬೆಳೆದಂತ ತೊಗರಿ ಇವತ್ತು ತೊಗರಿ ಕೇಂದ್ರ ಖರೀದಿ ಮಾಡಬೇಕು, ಅದು ವೃದ್ಧಿಸಬೇಕು. ಹಾಲಿನ ಡೈರಿ ಅಲ್ಲದ ಆ ರೀತಿ ಒಂದು ನಮ್ಮ ಇವು ಸಂಸ್ಥೆಗಳು ಈ ಒಂದು ಖರೀದಿ ಕೇಂದ್ರಗಳು ಬಲವರ್ಧನೆ ಮಾಡಿ ಇವತ್ತ ತೊಗರಿ ಖರೀದಿ ಮಾಡಬೇಕು. ಅದೇ ಬ್ಯಾಳಿ ರೇಷನ್ ಕೊಡ್ಬೇಕು, ಅದೇ ಬ್ಯಾಳಿ ಬಿಸಿ ಊಟ ಕೊಡ್ಬೇಕು, ಅದೇ ಬ್ಯಾಳಿ ಅಂಗನವಾಡಿ ಕೊಡ್ಬೇಕು. ಅದೇ ಬ್ಯಾಳಿ ರೇಷನ್ ಮುಖಾಂತರ ಎಲ್ಲರೂ ಕೊಟ್ಟಾಗ ಇಡೀ ನಮ್ಮ ಬ್ಯಾಳಿ ನಂಬಲ್ಲಿ ಉಳಿತದ, ರೈತರಿಗೆ ರೇಟ್ ಸಿಗ್ತದ. ಬರಾಳಿಗೆ ಆಟೋದಾಗ ಅಂದನು, ಏನ್ರಿ ಮೇಡಮ್ ಅಂದನು, ನೋಡಪ್ಪ ನಿಂಗ್ ರೇಷನ್ ಕಾರ್ಡ್ ಅದ, ಅದಾರಿ ಬ್ಯಾಳಿ ಕೊಡ್ತಾರೆ, ಬ್ಯಾಳಿ ಕೊಡಲ್ರಿ. ನಾವ್ ಅದೇ ಕೇಳಕ್ ನಡೆದಿ ನೋಡಪ್ಪ ಈ ತಾಯ್ಗಂಡ್ರಿಗೆ ಏನ್ ಕೇಳಕ್ ನಡೆದಿದೇವ ಅಂದ್ರ, ತೊಗರಿ ಇವತ್ತು ಬೆಳೆದು ತೊಗರಿ ಮಧ್ಯ ಪ್ರವೇಶ ಸರ್ಕಾರ ಮಾಡಿ ಬೋರ್ಡಿನ ಮುಖಾಂತರ ತೊಗರಿ ಖರೀದಿ ಮಾಡಬೇಕು. ಇವತ್ತು ರೈತನು ಉಳಿತಾನ, ರೈತನು ಬೆಳಿತಾನ, ಒಳ್ಳೆ ಬೆಳೆ ನಮಗ್ ಸಿಗ್ತದ. ಅದು ಅದು ಬಿಟ್ಟು ಅದು ಇಲ್ಲತ್ತ ಇಲ್ಲಿ ಬೆಳೆದು ಈ ತೊಗರಿಗೆ ರೈತರ ಸತ್ಯನಾಶ ಆಗಲ್ಲ.